ಹಾಯ್, Kalpas Channelಗೆ ಎಲ್ಲರಿಗೂ ಸ್ವಾಗತ. ನಾನಿವತ್ತು ಮಲ್ನಾಡ್ ಸ್ಟೈಲ್ ರೊಟ್ಟಿ ಮಾಡ್ತಾಯಿದ್ದೀನಿ. ಮಲ್ನಾಡಲ್ಲಿ ಮಾಡ್ತಾರಲ್ವ ಆ ಥರ ರೊಟ್ಟಿ. ಒಂದು ಬಾಣಲೆ ಇಟ್ಟಿದ್ದೀನಿ ಗ್ಯಾಸ್ ಮೇಲೆ. ಒಂದು ಕಪ್ಪು ಅನ್ನ ಹಾಕಿದ್ದೀನಿ. ಅದೇ ಕಪ್ಪಲ್ಲಿ 1.5 ಕಪ್ಪಿನಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಅನ್ನ ತುಂಬ ಸ್ಮೂತ್ ಆಗಬೇಕು. ಅಲ್ಲಿ ತನಕ ಇದನ್ನು ನಾವು ಕುದಿಯೋದಕ್ಕೆ ಬಿಡಬೇಕು. ಮೆತ್ತಗಾಗಬೇಕು ಅನ್ನ. ಅಲ್ಲಿ ತನಕ ಚೆನ್ನಾಗಿ ಬೇಯಿಸ್ಕೋಬೇಕು ಅನ್ನನ. ನೋಡಿ, ಬೆಂದಿದೆ, ಇದು ಸ್ವಲ್ಪ ಮೆತ್ತಗಾಗಿದೆ ನೋಡಿ. ಈ ರೀತಿಯಾಗಿ ಬೇಯಿಸ್ಕೋಬೇಕು ಮೆತ್ತಗೆ. ಇದಕ್ಕೆ ನಾನಿವಾಗ ಯಾವ ಕಪ್ಪಿನಲ್ಲಿ ನೀರು ತೊಗೊಂಡಿದ್ನೋ, ಅನ್ನ ತೊಗೊಂಡಿದ್ನೋ ಅದೇ ಕಪ್ಪಲ್ಲಿ ಅರ್ಧ ಕಪ್ಪಿನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಗ್ಯಾಸ್ ಆಫ್ ಮಾಡೋದು ಬೇಡ, ಹಾಗೇ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು ಈ ರೀತಿಯಾಗಿ. ನೋಡಿ, ಈ ಥರ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಇವಾಗ ನಾನು. ಎಲ್ಲ ಮಿಕ್ಸ್ ಆದ ನಂತರ ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೊಂಡಿದ್ದೀನಿ. ಇದನ್ನು ತಣ್ಣಗಾಗೋದಕ್ಕೆ ಬಿಟ್ಬಿಡಬೇಕು. ಪೂರ್ತಿ ತಣ್ಣಗಾಗಲಿ, ಅಲ್ಲಿ ತನಕ ನಾನಿವಾಗ ಬದನೆಕಾಯಿಯಿಂದ ಒಂದು ವಿಶೇಷವಾದಂತಹ ಪಲ್ಯ ಮಾಡ್ತಾಯಿದ್ದೀನಿ. ಸೂಪರ್ ಟೇಸ್ಟ್ ಇರುತ್ತೆ. ನಿಜಕ್ಕೂ ನೀವು ಇದೆಲ್ಲೂ ಟೇಸ್ಟ್ ಮಾಡಿರೋಲ್ಲ ಅಂದ್ಕೊಂಡಿದ್ದೀನಿ. ನೋಡೋಣ, ಹೊಸ ರುಚಿ ಮಾಡೋಣ ಬನ್ನಿ ಇವಾಗ ಯಾವ ರೀತಿ ಅಂತ. ನೋಡಿ, ನಾನಿಲ್ಲಿ ಗುಂಡು ಬದನೆಕಾಯಿ ಇಟ್ಕೊಂಡಿದ್ದೀನಿ. ಎಳೆದು ತುಂಬ ಚೆನ್ನಾಗಿದೆ. ಈ ಥರದ್ದಾದರೂ ಆಗುತ್ತೆ, ಅಥವಾ ಗ್ರೀನ್ ಕಲರ್ ಗುಂಡು ಬದನೆಕಾಯಿ ಇರುತ್ತಲ್ವ ಅದಾದರೂ ಆಗುತ್ತೆ. ನಿಮ್ಗೆ ಯಾವ ರೀತಿ ಅವೈಲೇಬಲ್ ಇರುತ್ತೋ ಆ ಥರದನ್ನು ತೊಗೊಳ್ಳಿ. ಇದನ್ನು ಇವಾಗ ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ ನಾನು. ನೋಡಿ, ತುದಿ ತೆಗೆದು ಬಿಟ್ಟೆ ಸ್ವಲ್ಪ, ಮಧ್ಯ ಮಧ್ಯಕ್ಕೆ ಈ ಥರ ಕಟ್ ಮಾಡ್ಕೊಳ್ಳೋದು. ತೊಟ್ಟು ಹಾಗೆ ಬಿಟ್ಟಿದ್ದೀನಿ. ನಿಮಗೆ ಬೇಡ ಅಂದರೆ ತೊಟ್ಟು ತೆಕ್ಕೋಬೋದು ನೀವು. ತಿನ್ನುವಾಗ ಹಿಂಸೆ ಆಗುತ್ತೆ ಅಂದರೆ ತೆಕ್ಕೋಬೋದು. ನೋಡೋದಕ್ಕೆ ಚೆನ್ನಾಗಿರುತ್ತೆ ಹಾಗೂ ತಿನ್ನುವಾಗ ಕೂಡ ಹೀಗೆ ಇಟ್ಕೊಂಡು ತಿನ್ಬೋದು ಅಂದ್ಬಿಟ್ಟು ನಾನು ಈ ರೀತಿಯಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಎಲ್ಲ ಬದನೆಕಾಯಿನೂ ಕೂಡ ನಾನು ಇದೇ ರೀತಿ ಇವಾಗ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಬದನೆಕಾಯಿ ಕಟ್ ಮಾಡ್ಕೊಂಬಿಟ್ಟು ನಾನು ನೀರೊಳಗೆ ಹಾಕ್ತಾಯಿದ್ದೀನಿ. ಪಕ್ಕದಲ್ಲಿ ನೀರು ಇಟ್ಕೊಂಡಿದ್ದೀನಿ ನೋಡಿ. ಅದೇ ರೀತಿ ನೀರಿನಲ್ಲಿ ಹಾಕಬೇಕು ಬದನೆಕಾಯಿ ಕಟ್ ಮಾಡಿದಾಗ. ಇಲ್ಲ ಅಂದರೆ ಕಪ್ ಕಪ್ ಆಗುತ್ತೆ ಮತ್ತು ಒಂಥರ ಸ್ಮೆಲ್ ಬರುತ್ತೆ, ಕಂದ್ರ ಸ್ಮೆಲ್ ಅಂತಾರೆ ಅದನ್ನು ನಮ್ಮ ಕಡೆ ಎಲ್ಲ, ಆ ಥರ ಸ್ಮೆಲ್ ಬರುತ್ತೆ. ಆದ್ದರಿಂದ ನೀರೊಳಗೆ ಹಾಕಿಡೋದು ಒಳ್ಳೆಯದು. ಆಮೇಲೆ ಒಂದು ಅರ್ಧ ಸ್ಪೂನ್ನಷ್ಟು ಅರಿಶಿಣದ ಪುಡಿ ಹಾಕ್ತಾಯಿದ್ದೀನಿ. ಅರಿಶಿಣದ ಪುಡಿ ಹಾಕೋದ್ರಿಂದ ಕಲರ್ ಯಾವುದೇ ಕಾರಣಕ್ಕೂ ಚೇಂಜ್ ಆಗೋದಿಲ್ಲ ಮತ್ತು ಕಂದ್ರು ಕೂಡ ಬರೋದಿಲ್ಲ. ಹಾಗಾಗಿ ನಾನು ಅರಿಶಿಣ ಪುಡಿನ ಒಂದು ಅರ್ಧ ಸ್ಪೂನ್ ಹಾಕಿದ್ದೀನಿ. ಈಗ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ ನೋಡಿ ಗ್ಯಾಸ್ ಮೇಲೆ. ಅದಕ್ಕೆ 2 ಟೇಬಲ್ ಸ್ಪೂನಿನಷ್ಟು ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ. ಇದನ್ನು ಹುರ್ಕೋಬೇಕು.
ಲೋ ಮೀಡಿಯಮ್ ಫ್ಲೇಮ್ನಲ್ಲಿ ನಿಧಾನವಾಗಿ ಹುರ್ಕೋಬೇಕು. ಚೆನ್ನಾಗಿ ರೋಸ್ಟ್ ಆಗಬೇಕು ಕಡಲೆ ಬೀಜ, ಇಲ್ಲ ಅಂದರೆ ಹಸಿ ಹಸಿ ವಾಸನೆ ಆಗುತ್ತೆ. ನೋಡಿ, ಚೆನ್ನಾಗಿ ರೋಸ್ಟ್ ಆಯಿತು. ಹೀಗೆ ರೋಸ್ಟ್ ಮಾಡ್ಕೊಂಡಿದ್ದೀನಿ ನಾನು. ಆಮೇಲೆ ಇದಕ್ಕೇ ನಾನು 2 ಟೀ ಸ್ಪೂನಿನಷ್ಟು ಎಳ್ಳು ಹಾಕ್ಕೊಂಡಿದ್ದೀನಿ. ಎಳ್ಳನ್ನು ಕೂಡ ಹುರ್ಕೋಬೇಕು. ಪಟ ಪಟ ಸಿಡಿಯೋವರೆಗೆ ಹುರ್ಕೊಂಡ್ರೆ ಆಯಿತು. ಎಳ್ಳನ್ನು ಬೇಗ ಆಗುತ್ತೆ ಎಳ್ಳು ಹುರಿಯೋದು. ನೋಡಿ, ಇವಾಗ ಆಯಿತು ಇದು ಎಳ್ಳು ಪಟ ಪಟ ಸಿಡಿತಾ ಇದೆ. ಆಮೇಲೆ ಇದಕ್ಕೆ ಕೊಬ್ಬರಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಬಟ್ಲು ಹಾಕ್ಕೊಂಡಿದ್ದೀನಿ, ಒಂದು 5 ಟೇಬಲ್ ಸ್ಪೂನಿನಷ್ಟು ಹಾಕ್ಕೊಂಡಿದ್ದೀನಿ ಕೊಬ್ಬರಿ ತುರಿನ. ಸ್ವಲ್ಪ ಕೆಂಪಗಾಗುವವರೆಗೆ ಇದನ್ನು ಹುರ್ಕೋಬೇಕು. ನಿಧಾನವಾದ ಉರಿಯಲ್ಲೇ ಇದನ್ನು ಹುರ್ಕೋಬೇಕು. ಯಾವುದೇ ಕಾರಣಕ್ಕೂ ಇದು ಒಂಥರ ಸೀದೋಗೋ ಥರ ಆಗಬಾರ್ದು. ಇವಾಗ ಕೊಬ್ಬರಿ ಎಲ್ಲ ಆಯಿತು ನೋಡಿ, ಎಲ್ಲ ಸ್ವಲ್ಪ ಲೈಟಾಗಿ ಕೆಂಪಗಾಗಿದೆ. ಇದನ್ನು ನೀವು ತೆಗೆದಿಟ್ಕೋಬೋದು, ತೆಗೆದಿಟ್ಕೊಂಡು ಬೇರೆ ಸಾಮಗ್ರಿ ಬೇಕಾದ್ರೆ ಹಾಕ್ಕೊಂಡು ಹುರ್ಕೋಬೋದು, ಇಲ್ಲ ಅಂದರೆ ಹಾಗೆ ನೋಡಿ. ನಾನಿವಾಗ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ ಒಂದು 10 ಎಸಳಿನಷ್ಟು, ಸ್ವಲ್ಪ ಕರಿಬೇವು, ಖಾರಕ್ಕೋಸ್ಕರ ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, 8 ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನಿಮ್ಮ ಖಾರಕ್ಕೆ ತಕ್ಕ ಹಾಗೆ ನೀವು ಹಾಕ್ಕೊಳ್ಳಿ. ಸ್ವಲ್ಪ ಹೊತ್ತು ಈ ರೀತಿ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಅದೇ ಬಿಸಿಯಲ್ಲೇ ಇದು ಫ್ರೈ ಆಗುತ್ತೆ ಚೆನ್ನಾಗಿ, ಆದ್ದರಿಂದ ಸ್ವಲ್ಪ ಹೊತ್ತು ಮಾಡಿಕೊಂಡ್ರೆ ಸಾಕು. ಈಗ ನಾನು ಗ್ಯಾಸ್ನ ಆಫ್ ಮಾಡ್ಕೊಂಡಿದ್ದೀನಿ ನೋಡಿ. ಆಮೇಲೆ ಸ್ವಲ್ಪ ಹೊತ್ತಿಗೆ ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ. ಹುಣಸೆಹಣ್ಣು ಹಾಕ್ಕೊಳ್ತಾಯಿದ್ದೀನಿ, ಸ್ವಲ್ಪ ಹಾಕ್ಕೊಳ್ಳಿ, ಇಷ್ಟು ನಾನು ಹಾಕ್ಕೊಂಡಿದ್ದೀನಲ್ಲ ಅಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಅರಿಶಿಣದ ಪುಡಿ ಸ್ವಲ್ಪ, ಧನಿಯಾ ಪುಡಿ 1 ಟೀ ಸ್ಪೂನ್ನಷ್ಟು ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಎಲ್ಲ ಒಟ್ಟಿಗೆ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಹೊತ್ತು ಹೀಗೆ ಆ ಬಿಸಿಯಲ್ಲೇ ಕೈ ಆಡಿಸ್ಕೊಂಡ್ರೆ ಸಾಕು. ಈ ಕೊಬ್ಬರಿ ಎಲ್ಲ ಬಿಸಿ ಇದೆ ಅಲ್ವಾ, ಆ ಬಿಸಿಯಲ್ಲೇ ಸ್ವಲ್ಪ ಹೊತ್ತು ಹೀಗೆ ಕೈ ಆಡಿಸ್ಕೋಬೇಕು. ನಿಮ್ಮ ಹತ್ರ ಏನಾದರೂ ಬೈ ಚಾನ್ಸ್ ಕೊಬ್ಬರಿ ಇಲ್ಲ ಅಂದರೆ ನೀವು ಕಾಯಿ ತುರಿ ಕೂಡ ಹಾಕ್ಕೋಬೋದು. ಈಗ ನೋಡಿ, ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೀರನ್ನು ಹಾಕ್ಕೊಂಡ್ಬಿಟ್ಟು ನುಣ್ಣಗಿದನ್ನು ಪೇಸ್ಟ್ ಮಾಡ್ಕೋಬೇಕು. ಕಾಯಿ ತುರಿ ಹಾಕೋದಕ್ಕಿಂತ ಕೊಬ್ಬರಿನೇ ಜಾಸ್ತಿ ಟೇಸ್ಟು, ಆದರೆ ಇಲ್ಲ ಅಂದರೆ ಕಾಯಿ ತುರಿ ಹಾಕ್ಕೊಳ್ಳಿ. ಈಗ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಒಂದು ಬಾಣಲೆ ಇಟ್ಕೊಂಡ್ಬಿಟ್ಟು. ಇದಕ್ಕೆ ಸ್ವಲ್ಪ ಜಾಸ್ತಿ ಎಣ್ಣೆ ಬೇಕಾಗತ್ತೆ. 4 ಟೇಬಲ್ ಸ್ಪೂನಿನಷ್ಟು ಎಣ್ಣೆ, ಅರ್ಧ ಸ್ಪೂನ್ ಸಾಸಿವೆ, ಅರ್ಧ ಸ್ಪೂನ್ ಜೀರಿಗೆ ಹಾಕ್ಕೊಂಡು ಅದು ಸಿಡಿದ ನಂತರ 2 ಈರುಳ್ಳಿಯನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವನ್ನು ಹಾಕ್ಕೊಂಡು ನೋಡಿ ಈ ಥರ ಸ್ವಲ್ಪ ಫ್ರೈ ಆಗಬೇಕು. ಈರುಳ್ಳಿ ಎಲ್ಲ ಟ್ರಾನ್ಸ್ಪರೆಂಟ್ ಆಗೋವರೆಗೆ ಹುರ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ಒಂದೇ ಒಂದು ಟೊಮೆಟೊ ಹಾಕ್ಕೊಂಡಿದ್ದೀನಿ. ಹುಣಸೆಹಣ್ಣು ಸ್ವಲ್ಪ ಹಾಕ್ಕೊಂಡಿದ್ವಲ್ವ, ಆದ್ದರಿಂದ ಒಂದು ಟೊಮೆಟೊ ಆದರೆ ಸಾಕಾಗತ್ತೆ. ಟೊಮೆಟೊ ಸ್ವಲ್ಪ ಮೆತ್ತಗಾಗೋವರೆಗೆ ಹುರ್ಕೋಬೇಕು. ನೋಡಿ ಇವಾಗ ಕಲರ್ ಚೇಂಜ್ ಆಯ್ತಲ್ವ, ಇಷ್ಟಾದರೆ ಸಾಕಾಗುತ್ತೆ. ಇಷ್ಟರ ತನಕ ಹುರ್ಕೋಬೇಕು. ಬದನೆಕಾಯಿ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಬದನೆಕಾಯಿ ಕಟ್ ಮಾಡಿಬಿಟ್ಟು ನೀರಲ್ಲಿ ಹಾಕಿಟ್ಕೊಂಡಿದ್ನಲ್ಲ ಅದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ.
ಹಾಕ್ಕೊಂಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಬದನೆಕಾಯಿ ಬೇಯೋದಕ್ಕೋಸ್ಕರ ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕ್ಕೊಂಡಿರೋದು. ಈಗೆಲ್ಲ ಕ್ಲೀನಾಗಿ ರೀತಿಯಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಬೇಯೋದಕ್ಕೆ ಇದನ್ನು ಬಿಟ್ಬಿಡಬೇಕು. ಒಂದು 3 ನಿಮಿಷಗಳ ನಂತರ ನಾನು ಮುಚ್ಚಳ ತೆಗೆದಿದ್ದೀನಿ ನೋಡಿ. ಮತ್ತೆ ಕೈ ಆಡಿಸ್ಕೊಡ್ಬೇಕು. ಆ ಒಗ್ಗರಣೆಯಲ್ಲೇ ಬದನೆಕಾಯಿ ಬೇಯೋದ್ರಿಂದ ತುಂಬ ಟೇಸ್ಟ್ ಇರುತ್ತೆ ಇದು, ಹಾಗೂ ಬೇಯುತ್ತೆ ಚೆನ್ನಾಗಿ. ಒಗ್ಗರಣೆ ಒಳಗೆ ಬದನೆಕಾಯಿ ಚೆನ್ನಾಗಿ ಬೆಂದ್ಬಿಡುತ್ತೆ. ಮತ್ತೆ ಕೈ ಆಡಿಸ್ಬಿಟ್ಟು ನಾನು ಮತ್ತೆ ಇದನ್ನು ಮುಚ್ಚಿ ಇಡ್ತೀನಿ. ಇನ್ನೊಂದು 3 ನಿಮಿಷಗಳ ಕಾಲ ಹಾಗೆ ಮುಚ್ಚಿ ಇಡ್ತೀನಿ. 2ರಿಂದ 3 ನಿಮಿಷ ನೋಡ್ಕೊಳ್ಳಿ. ಅವಾಗವಾಗ ತೆಗೆದುಬಿಟ್ಟು ಒಂದು 2 ನಿಮಿಷಕ್ಕೊಂದ್ಸಲ ತೆಗೆದು ಈ ರೀತಿ ಕೈ ಆಡಿಸ್ಬಿಟ್ಟು ಒಂದು ಮುಚ್ಚಿ ಇಟ್ಬಿಟ್ರೆ ಚೆನ್ನಾಗಿ ಬೆಂದಿರುತ್ತೆ ಇದು. ಈಗ ನೋಡಿ, ನಾನು 2 ಸಲ ಆ ರೀತಿ ಮಾಡಿದ್ದೀನಿ. ಬೆಂದಿದೆ, ಎಣ್ಣೆಯಲ್ಲಿ ಸ್ವಲ್ಪ ಮಾಗಿದೆ ಎಲ್ಲ ಬದನೆಕಾಯಿ. ಇವಾಗ ಇದಕ್ಕೆ ರುಬ್ಬಿದಂತಹ ಖಾರ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ನಿಮಗೆ ಎಷ್ಟು ತೆಳು ಬೇಕೋ ನೋಡಿ ಅಷ್ಟು ನೀರನ್ನು ಹಾಕ್ಕೊಂಡ್ರಾಯ್ತು. ಗಟ್ಟಿ ಆದರೆ ಮತ್ತೆ ನೀರನ್ನು ಹಾಕ್ಕೋಬೇಕಾಗತ್ತೆ. ಈಗ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಕೊನೆಯಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. 1.5 ಸ್ಪೂನ್ನಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ ನೀವು. ಉಪ್ಪು ಹಾಕಿದ ನಂತರ ಎಲ್ಲ ಕ್ಲೀನಾಗಿ ಮತ್ತೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಸ್ವಲ್ಪ ತೆಳು ಬೇಕು ಅನ್ನಿಸ್ತು, ಆದ್ದರಿಂದ ಇನ್ನು ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಬಿಟ್ಟು ಮತ್ತೆ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಇದನ್ನು ಲೋ ಫ್ಲೇಮ್ನಲ್ಲಿ ಬೇಯೋದಕ್ಕೆ ಬಿಟ್ಬಿಡಬೇಕು. ಲೋ ಮೀಡಿಯಮ್ ಫ್ಲೇಮ್ನಲ್ಲಿ ಅವಾಗವಾಗ ಮುಚ್ಚಳ ತೆಗೆದು ಒಂದು 2 ಸಲ ಕೈ ಆಡಿಸ್ಬಿಟ್ಟು ನೀವು ಮತ್ತೆ ಮುಚ್ಚಿ ಇಡಬೇಕಾಗತ್ತೆ. ಒಂದು 2 ನಿಮಿಷಕ್ಕೊಂದ್ಸಲ, 2 ನಿಮಿಷಕ್ಕೊಂದ್ಸಲ, ಇಲ್ಲ ಅಂದರೆ ಸೀದೋಗ್ಬಿಡತ್ತೆ. ಒಂದೆರಡು ಸಲ ಆ ರೀತಿ ಮಾಡಿದ್ರೆ ಸಾಕಾಗುತ್ತೆ. ಮೊದಲೇ ಬೆಂದಿದೆ ಅಲ್ವಾ ಒಗ್ಗರಣೆಯಲ್ಲಿ, ಆದ್ದರಿಂದ ಬೆಂದುಬಿಡುತ್ತೆ ಬೇಗ ಇದು. ನೋಡಿ, ಈ ರೀತಿ ಕೈ ಆಡಿಸ್ಕೊಡ್ತಾ ಇದ್ದೀನಿ. ನಾನು 2 ಸಲ ಆ ರೀತಿ ಮಾಡಿದ್ದೀನಿ ಆಗಲೇ. ನೋಡಿ, ಬದನೆಕಾಯಿ ಬೆಂದಿದೆ. ತುಂಬ ಮೆತ್ತಗೆ ಬೆಂದರೂ ಚೆನ್ನಾಗಿರೋದಿಲ್ಲ, ಕರೆಕ್ಟಾಗಿ ತಿನ್ನೋ ಹಾಗೆ ಬೆಂದಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಗ್ಯಾಸ್ನ ಆಫ್ ಮಾಡಿಬಿಟ್ಟು ಮತ್ತೆ ನಾನು ಈ ರೀತಿ ಮುಚ್ಚಳ ಮುಚ್ಚಿಬಿಟ್ಟು ಹಾಗೆ ಬಿಟ್ಬಿಡ್ತೀನಿ. ಅದು ಚೆನ್ನಾಗಿ ಆ ಬಿಸಿಲೇ ಸ್ವಲ್ಪ ಬೆಂದಿರುತ್ತೆ. ನೋಡಿ, ಇವಾಗ ಬದನೆಕಾಯಿ ಪಲ್ಯ ರೆಡಿಯಾಗಿದೆ. ನಾನೊಂದು ಬೌಲ್ಗೆ ಹಾಕಿಟ್ಕೊಂಡಿದ್ದೀನಿ. ರೊಟ್ಟಿ, ಚಪಾತಿ, ಅನ್ನಕ್ಕೆಲ್ಲ ತುಂಬ ಟೇಸ್ಟಿಯಾಗಿರುತ್ತೆ ಇದು. ಇಡ್ಲಿ ಕೂಡ ಇದರಲ್ಲಿ ತಿನ್ಬೋದು, ದೋಸೆ ಇಡ್ಲಿ ಎಲ್ಲ ತುಂಬ ಟೇಸ್ಟಿಯಾಗಿರುತ್ತೆ. ತೆಳು ಬೇಕು ಅಂದರೆ ಬೇಕಿದ್ರೆ ನೀವು ನೀರು ಕೂಡ ಹಾಕ್ಕೋಬೋದು.
ರೊಟ್ಟಿಗೆ ಸ್ವಲ್ಪ ಹೀಗೆ ಗಟ್ಟಿಯಾಗಿದ್ದರೆ ಚಂದ.
ಈಗ ನೋಡಿ, ಇಲ್ಲಿ ಅಕ್ಕಿ ಹಿಟ್ಟು ತಣ್ಣಗಾಗಿದೆ.
ಇದನ್ನು ಬೇರೆ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ, ಇಲ್ಲಾಂದರೆ ಅದರಲ್ಲಿ ಕೂಡ ಮಾಡ್ಬೋದು. ಅದು ಚಿಕ್ಕದಾದ್ರಿಂದ ನಾನು ಬೇರೆ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಅರ್ಧ ಉಳಿದಿತ್ತಲ್ವ ಒಂದು ಬೌಲಲ್ಲಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಬೌಲ್ ಅಕ್ಕಿ ಹಿಟ್ಟಲ್ಲಿ ಆವಾಗಲೇ ಅರ್ಧ ಹಾಕಿದ್ದೆ, ಇವಾಗ ಅರ್ಧ ಬೌಲ್ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಒಂದು ಬೌಲ್ನಷ್ಟು ಅಕ್ಕಿ ಹಿಟ್ಟನ್ನು ಇಟ್ಕೊಂಡಿದ್ದೀನಿ, ಬೇಕಾದರೆ ಮಿಕ್ಸ್ ಮಾಡೋದಕ್ಕೋಸ್ಕರ. ಹಾಗೂ ರೊಟ್ಟಿ ತಟ್ಟೋದಕ್ಕೂ ನಮಗೆ ಬೇಕಲ್ವ ಲಟ್ಟಿಸೋದಕ್ಕೆ, ಅದಕ್ಕೋಸ್ಕರ. ಈಗ ನೋಡಿ, ಎಲ್ಲ ಕ್ಲೀನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಬೇಕಿದ್ದರೆ ಮಾತ್ರ ಅಕ್ಕಿ ಹಿಟ್ಟನ್ನು ಹಾಕ್ಕೋಬೇಕು, ಇಲ್ಲ ಅಂದರೆ ಬೇಡ. ನೀರೇನಾದರೂ ಬೇಕು ಅಂದರೆ ಸ್ವಲ್ಪ ಹಾಕ್ಕೊಂಡು ಬೇಕಾದ್ರೆ ಕಲಿಸ್ಕೋಬೋದು. ಸ್ವಲ್ಪ ಮೆತ್ತಗಾಯಿತು ಅನ್ನಿಸ್ತು, ಆದ್ದರಿಂದ ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಎಷ್ಟನ್ನು ತಗೊಂಡು ಹಾಕ್ಕೊಂಡು ಮತ್ತೆ ನಾನು ಕ್ಲೀನಾಗೆಲ್ಲ ಈ ರೀತಿ ಕಲಿಸ್ಕೊಳ್ತಾ ಇದ್ದೀನಿ ನೋಡಿ. ಮತ್ತೆ ಏನಾದರೂ ಸ್ವಲ್ಪ ಮೆತ್ತಗಾದರೆ ಇನ್ನೂ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕ್ಕೋಬೇಕಾಗತ್ತೆ. ಕ್ಲೀನಾಗೆಲ್ಲ ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ನೋಡಬೇಕು, ಬೇಕಿದ್ದರೆ ಮಾತ್ರ ಅಕ್ಕಿ ಹಿಟ್ಟನ್ನು ಹಾಕ್ಕೋಬೇಕು. ಕೈಗೆ ಇದಿನ್ನೂ ಅಂಟ್ತಾ ಇದೆ, ಇದಕ್ಕೆ ಇನ್ನೂ ಸ್ವಲ್ಪ ಅಕ್ಕಿ ಹಿಟ್ಟು ಬೇಕಾಗುತ್ತೆ, ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಮತ್ತೆ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾನು ಈ ಸೈಡ್ ಭಾಗಕ್ಕೆ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಹಾಗೆ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ನೋಡಿ, ಈ ಥರ ಸ್ವಲ್ಪ ಗಟ್ಟಿಯಾಗಿ ಬಂದರೆ ಚೆನ್ನಾಗಿರುತ್ತೆ, ಈ ಥರ ಬರಬೇಕು, ಕರೆಕ್ಟಾಗಿದೆ. ಈಗ ಆ ಕಡೆ ಸೈಡ್ಗೂ ಇನ್ನೂ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ಅದನ್ನು ಕೂಡ ಈ ರೀತಿ ಕ್ಲೀನಾಗಿ ಕಲಿಸ್ತಾ ಇದ್ದೀನಿ ನೋಡಿ. ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ ಅಕ್ಕಿ ಹಿಟ್ಟು ಎಲ್ಲ ಕ್ಲೀನಾಗೆಲ್ಲ ಸ್ವಲ್ಪ ಹೊತ್ತು ಈ ರೀತಿಯಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಕರೆಕ್ಟಾಗಿ ಬಂದಿದೆ ಅಕ್ಕಿ ಹಿಟ್ಟು. ಈ ಥರನೇ ಇರಬೇಕು ಅಕ್ಕಿ ರೊಟ್ಟಿ ಮಾಡೋದಕ್ಕೆ, ಮಲ್ನಾಡ್ ಸ್ಟೈಲ್ ಅಕ್ಕಿ ರೊಟ್ಟಿ ಮಾಡೋದಕ್ಕೆ ಇದೇ ಥರ ನಾವು ಅಕ್ಕಿ ಹಿಟ್ಟು ಹಾಗೂ ಅನ್ನದ ಮಿಶ್ರಣನ ಕಲಿಸ್ಕೋಬೇಕಾಗತ್ತೆ. ಚೆನ್ನಾಗಿ ಬಂದಿದೆ ಈ ರೀತಿ, ತುಂಬ ಚೆನ್ನಾಗಿ ಬಂದಿದೆ. ನಾದೋದಕ್ಕೆಲ್ಲ ಎಲ್ಲ ಕ್ಲೀನಾಗಿ ಕೂಡ್ಕೊಳ್ಳೋ ತನಕ ಸ್ವಲ್ಪ ಹೀಗೆ ನಾದ್ಕೋಬೇಕಷ್ಟೆ. ತುಂಬ ಏನು ಚಪಾತಿಗೆಲ್ಲ ನಾದ್ತೀವಲ್ಲ ಆ ರೀತಿ ಏನು ಬೇಡ, ಎಲ್ಲ ಕ್ಲೀನಾಗಿದು ಮಿಕ್ಸ್ ಆಗಿ ಕ್ಲೀನಾಗಿ ಈ ಥರ ಆಗಬೇಕು ನೋಡಿ. ಕರೆಕ್ಟಾಗಿ ಎಲ್ಲ ಕ್ಲೀನಾಗಿ ಈ ರೀತಿಯಾಗಿ ನಾದ್ಕೊಂಡಿದ್ದೀನಿ ನಾನು. ರೊಟ್ಟಿಯ ಮಿಶ್ರಣ ಇವಾಗ ರೆಡಿಯಾಗಿದೆ ನೋಡಿ, ಕರೆಕ್ಟಾಗಿ ಬಂದಿದೆ. ಇದೇ ಥರ ನೋಡ್ಕೊಳ್ಳಿ, ಇದು ಇದೇ ಥರ ಬರಬೇಕು. ತೋರಿಸ್ತೀನಿ ನೋಡಿ, ಈ ಥರ ತುಂಬ ಒಂಥರ ಅಂಟೋ ಥರನೂ ಅಲ್ಲ, ತುಂಬ ಗಟ್ಟಿನೂ ಅಲ್ಲ, ಕರೆಕ್ಟಾಗಿ ಈ ಥರ ನಾನು ತೋರಿಸಿದ್ನಲ್ವ ಮೆಜರ್ಮೆಂಟು, ಅದೇ ಥರ ಮಾಡ್ಕೊಳ್ಳಿ, ಈ ಥರ ಬರುತ್ತೆ ನೋಡಿ. ಕೈಗೆ ಇದು ಅಂಟ್ತಾ ಇಲ್ಲ. ಅಕ್ಕಿ ಹಿಟ್ಟನ್ನು ಇಟ್ಕೊಂಡಿದ್ದೀನಿ ರೊಟ್ಟಿ ತಟ್ಟೋದಕ್ಕೋಸ್ಕರ, ನೀರನ್ನೇ ಇಟ್ಕೊಂಡಿದ್ದೀನಿ, ಕೈ ಒದ್ದೆ ಮಾಡ್ಕೊಳ್ಳೋಕ್ಕೆ ಬೇಕಾಗುತ್ತೆ ಆದ್ದರಿಂದ. ಹಾಗೂ ಲಟ್ಟಣಿಗೆ ಕೂಡ ಇಟ್ಕೊಂಡಿದ್ದೀನಿ ಲಟ್ಟಿಸೋದಕ್ಕೆ. ಈಗ ನೋಡಿ, ಅಕ್ಕಿ ಹಿಟ್ಟಲ್ಲಿ ನಾನು ಉಂಡೆನ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರಿಗೆ ಕೈ ಎತ್ಕೊಂಡ್ಬಿಟ್ಟು ಈ ರೀತಿಯಾಗಿ ಮಾಡ್ಕೊಳ್ಳಿ, ಆವಾಗ ಅಂಟೋದಿಲ್ಲ ಕೈಗೆ. ಕ್ಲೀನಾಗೆಲ್ಲ ಈ ರೀತಿ ಮಾಡ್ಕೋಬೇಕು. ಕೈಯಲ್ಲಿ ನಾವು ತಗೊಳ್ತೀವಲ್ವ, ಆವಾಗ ಈ ಥರ ಕ್ಲೀನಾಗಿ ನಾದ್ಕೋಬೇಕು. ಉಂಡೆ ಮಾಡ್ಕೊಳ್ತಾ ಇದ್ದೀನಿ ಇವಾಗ.
ಇಷ್ಟು ದಪ್ಪ ಆದರೆ ಸಾಕಾಗುತ್ತೆ. ಸ್ವಲ್ಪ ಕೈಯಲ್ಲಿ ಈ ರೀತಿ ಮಾಡಿಕೊಂಡ್ರೆ ನೋಡಿ ಈ ಥರ ಆಗುತ್ತೆ. ಲಟ್ಸೋದಕ್ಕೆ ಚೆನ್ನಾಗಿ ಬರುತ್ತೆ. ತುಂಬ ಚೆನ್ನಾಗಿ ಬಂದಿದೆ ಹಿಟ್ಟು. ಲಟ್ಸೋದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ ಈ ರೀತಿ ಹಿಟ್ಟಾದರೆ. ಹಿಟ್ಟನ್ನು ನಾನು ಅಕ್ಕಿ ಹಿಟ್ಟನ್ನು ರೊಟ್ಟಿ ಮಣೆ ಮೇಲೆ ಈ ರೀತಿ ಉದುರಿಸ್ಕೋಬೇಕು. ಸ್ವಲ್ಪ ಕೈಯಲ್ಲಿ ಈ ರೀತಿ ಪ್ರೆಸ್ ಮಾಡ್ಕೊಳ್ಳಿ. ಮೇಲ್ಗಡೆ ಕೂಡ ಹಿಟ್ಟು ಹಾಕ್ಕೋಬೇಕಾಗತ್ತೆ ಲಟ್ಸೋದ್ರಿಂದ. ಕೈಯಲ್ಲಿ ಈ ಥರ ಮಾಡೋದ್ರಿಂದ ಅಡೆ ಎಲ್ಲ ಸೀಲ್ ಬಿಟ್ಕೊಳ್ಳಲ್ಲ ಅಂದ್ಬಿಟ್ಟು ಆ ರೀತಿ ಮಾಡ್ಕೊಳ್ಳೋದು. ಆಮೇಲೆ ಇದನ್ನು ಲಟ್ಟಿಸ್ಕೊಂಡು ಹೋಗಬೇಕು. ಸೈಡಲ್ಲೇ ಲಟ್ಟಿಸ್ಕೋಬೇಕು, ಮಧ್ಯದಲ್ಲಿ ಜಾಸ್ತಿ ಪ್ರೆಸ್ ಮಾಡಿ ಲಟ್ಟಿಸ್ಬೇಡಿ, ತೆಳು ಆಗಿಬಿಡುತ್ತೆ ಮಧ್ಯೆನೇ. ಸೈಡಲ್ಲಿ ನೋಡಿ ಈ ಥರವಾಗಿ ಲಟ್ಟಿಸ್ಕೊಂಡು ಹೋದ್ರಾಯಿತು. ಇದು ಕಿತ್ಕೊಳ್ಳೋದಾಗಲಿ ಏನೂ ಆಗೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ ರೊಟ್ಟಿ. ನಿಮಗೇನಾದರೂ ಅಂಟುತ್ತೆ ಅನಿಸಿದ್ರೆ ಮೇಲ್ಗಡೆಗೆ ಇನ್ನೂ ಸ್ವಲ್ಪ ಹಿಟ್ಟನ್ನು ಉದುರಿಸ್ಕೋಬೋದು. ಮೇಲ್ಗಡೆ ಅಥವಾ ಕೆಳಗಡೆ ಬೇಕಾದರೆ ಕೆಳಗಡೆಗೆ ಈ ರೀತಿಯಾಗಿ ಒಂದು ಸ್ವಲ್ಪ ಹಿಟ್ಟನ್ನು ಉದುರಿಸ್ಕೋಬೋದು. ತುಂಬ ಹಿಟ್ಟನ್ನು ಉದುರಿಸ್ಕೊಳಕ್ಕೆ ಹೋಗ್ಬೇಡಿ, ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಉದುರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂತ ರೊಟ್ಟಿ. ಎಷ್ಟು ಅಗಲ ಬೇಕಾದರೂ ನಾವು ಲಟ್ಟಿಸ್ಕೋಬೋದು ಇದನ್ನು. ನಿಮಗೆ ಹೀಗೆ ಬೇಕು ಅಂದರೂ ಇದೇ ಥರ ನೀವು ತವ ಮೇಲೆ ಹಾಕ್ಕೋಬೋದು. ನೋಡಿ ಅಷ್ಟು ದಪ್ಪ ನಾನು ಲಟ್ಟಿಸ್ಕೊಂಡಿದ್ದೀನಿ. ಇಲ್ಲ ನಮಗೆ ತುಂಬ ದುಂಡಗೆ ಬೇಕು ಅಂದರೆ ಈ ಥರ ಒಂದು ಮುಚ್ಚುಳ ಅಥವಾ ಒಂದು ತಟ್ಟೆ ಯಾವುದ್ರಲ್ಲಾದರೂ ನಾವು ಈ ರೀತಿ ಪ್ರೆಸ್ ಮಾಡಿದ್ರೆ ತುಂಬ ದುಂಡಗೆ ರೊಟ್ಟಿ ಬರುತ್ತೆ. ದುಂಡಗೆ ಬೇಕು ಅನ್ನೋರು ಈ ರೀತಿ ಮಾಡ್ಕೋಬೋದು. ಸೈಡಿಂದೆಲ್ಲ ಈ ರೀತಿಯಾಗಿ ತೆಗೆದ್ರೆ ಆಯಿತು. ಅಂಟಿದ್ರೆ ಸ್ವಲ್ಪ ಕೈಯಲ್ಲಿ ರೀತಿ ಮಾಡಿಕೊಂಡ್ರೆ ಕೆಳಗಡೆ ಬರುತ್ತೆ ಅದು ರೊಟ್ಟಿ. ನೋಡಿ ಎಷ್ಟು ದುಂಡಗೆ ಬಂತು ಅಂತ ನೋಡೋದಕ್ಕೆ ಚೆನ್ನಾಗಿ ಕಾಣುತ್ತೆ. ಇವಾಗ ಇದನ್ನು ಯಾವ ರೀತಿ ತೆಕ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇಷ್ಟು ದಪ್ಪ ನಾನು ಲಟ್ಟಿಸ್ಕೊಂಡಿದ್ದೀನಿ. ಈ ರೀತಿ ಕೈಗೆ ತೆಕ್ಕೊಂಬಿಟ್ಟು ಈ ರೀತಿ ಕೈಯಲ್ಲಿ ಇಟ್ಕೊಂಡು ನೋಡಿ ಮತ್ತೆ ಆ ಥರ ಹಾಕ್ಕೋಬೇಕು. ನಾವು ತವಾ ಮೇಲೆ ಹಾಕುವಾಗ ಉಲ್ಟಾ ಹಾಕಬೇಕಾಗತ್ತೆ. ನೋಡಿ ಈಗ ತವಾ ಬಿಸಿಯಾಗಿದೆ, ಬಿಸಿಯಾಗೋದಕ್ಕೆ ಇಟ್ಟಿದ್ದೆ ನಾನು. ಈ ರೀತಿ ಉಲ್ಟಾ ಹಾಕಬೇಕು. ತಳಭಾಗ ಮೇಲ್ಗಡೆಗೆ ಬರಬೇಕು, ಆ ರೀತಿ ಹಾಕ್ಕೋಬೇಕು. ನೋಡಿ ಈ ರೀತಿ ಸ್ವಲ್ಪ ಮೇಲೆತ್ತಿದಾಗ ಈ ಥರ ರೊಟ್ಟಿ ಬಂದಾಗ ಇದಕ್ಕೆ ನೀರನ್ನು ಸವರ್ಕೋಬೇಕಾಗುತ್ತೆ. ಒಂದು ಬಟ್ಲಿಗೆ ನಾನು ಒಂದು ಬಟ್ಟೆ ಹಾಕಿಟ್ಕೊಂಡಿದ್ದೀನಿ. ರೊಟ್ಟಿ ಮೇಲೆ ನೀರನ್ನು ಹಚ್ಚೋದಕ್ಕೋಸ್ಕರ ನೋಡಿ ಈ ರೀತಿಯಾಗಿ ಕ್ಲೀನಾಗೆಲ್ಲ ನೀರನ್ನು ಹಚ್ಕೋಬೇಕು. ಆಮೇಲೆ ತಿರುವಿ ಹಾಕ್ಕೋಬೇಕು. ಮತ್ತೆ ಹೀಗೆ ಅಂಟ್ತಿದೆಯಾ ನೋಡ್ಕೊಳ್ಳಿ. ಅಂಟಿದ್ರೆ ಅದನ್ನು ತಿರುಗಿಸೋದಕ್ಕೆ ಹೋಗಬೇಡಿ. ಸ್ವಲ್ಪ ಹೊತ್ತಾದ ಮೇಲೆ ಮತ್ತೆ ನೋಡಿದಾಗ ಅದು ನೋಡಿ ಈ ಥರ ಮೇಲ್ಗಡೆಗೆ ಬರಬೇಕು. ಬಂದಾಗ ತಿರುವಿ ಹಾಕ್ಕೋಬೇಕು. ಕರೆಕ್ಟಾಗಿ ಬರುತ್ತೆ. ನೀವು ಈ ರೀತಿ ರೊಟ್ಟಿ ಮಾಡೋದ್ರಿಂದ. ಈ ಥರ ರೊಟ್ಟಿನ ಬಿಸಿ ಬಿಸಿಯಾಗಿ ತಿಂತಾಯಿದ್ರೆ ಅದ್ರ ಮಜಾನೇ ಬೇರೆ. ಮಲ್ಸೀಮೆಗಳಲ್ಲೆಲ್ಲ, ಚಿಕ್ಕಮಗಳೂರು ಹಾಗೂ ಕೂರ್ಗ್ ಸೈಡಲ್ಲೆಲ್ಲ ಈ ರೀತಿ ರೊಟ್ಟಿ ತುಂಬ ಮಾಡ್ತಾರೆ, ಯಾವಾಗಲೂ ಮಾಡ್ತಾನೆ ಇರ್ತಾರೆ. ತುಂಬ ಚೆನ್ನಾಗಿರುತ್ತೆ. ಕೆಲವರು ಒಲೆ ಮೇಲೆ ಮಾಡ್ತಾರೆ, ಗಟ್ಟಿ ಸೌದೆ ಇರುತ್ತೆ ಒಲೆ ಮೇಲೆ. ನಿಜಕ್ಕೂ ಆ ರೊಟ್ಟಿ ಅಗಲವಾಗಿ ಮಾಡಿಕೊಂಡು ಈ ರೀತಿ ಬಿಸಿ ಬಿಸಿ ತಿಂತಾಯಿದ್ರೆ ನಿಜಕ್ಕೂ ತುಂಬ ಚೆನ್ನಾಗಿರುತ್ತೆ. ಇವಾಗ ಇನ್ನೊಂದು ರೊಟ್ಟಿ ಹಾಕಿದ್ದೀನಿ ನೋಡಿ, ಅದನ್ನು ಕೂಡ ತಿರುವಿ ಹಾಕಿದ್ದೀನಿ ನಾನು ನೀರು ಹಚ್ಚಿಬಿಟ್ಟು. ಇದು ಕೂಡ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಬೆಂದ ನಂತರ ಇದನ್ನು ತಿರುವಿ ಹಾಕ್ಕೋಬೇಕು ನೋಡಿ, ಈ ಥರ ಬರಬೇಕದು, ತಿರುವಿ ಹಾಕ್ಕೋಬೇಕು. ಎಲ್ಲ ರೊಟ್ಟಿನೂ ಇದೇ ಥರ ಬರುತ್ತೆ. ನೀವು ರೊಟ್ಟಿ ಲಟ್ಸೋದಕ್ಕೆಲ್ಲ ಕಷ್ಟನೇ ಆಗೋದಿಲ್ಲ, ಅಷ್ಟು ಚೆನ್ನಾಗಿ ಈ ರೊಟ್ಟಿ ಬರುತ್ತೆ. ಈ ರೊಟ್ಟಿ ಕೂಡ ಇವಾಗ ಆಯಿತು. ಇದನ್ನು ಕೂಡ ಇವಾಗ ತೆಕ್ಕೊಳ್ತಾ ಇದ್ದೀನಿ. ನಾನು ತಗೊಂಡ ಪ್ರಮಾಣದಲ್ಲಿ ಒಟ್ಟು 9 ರೊಟ್ಟಿ ಆಗಿದೆ. ಬಿಸಿ ಬಿಸಿ ರೊಟ್ಟಿ ತುಂಬ ಚೆನ್ನಾಗಿರುತ್ತೆ. ಈಗ ರೊಟ್ಟಿ ಎಲ್ಲ ರೆಡಿಯಾಗಿದೆ ನೋಡಿ, ಇಲ್ಲಿ ಇಟ್ಕೊಂಡಿದ್ದೀನಿ. ಈ ಥರ ರೊಟ್ಟಿ ಮಾಡಿಟ್ಕೊಂಡ್ಬಿಟ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಈ ಥರ ಹಾಕ್ಕೋಬೇಕು. ರೊಟ್ಟಿ ಮಾಡಿದಾಗ ಮಾಡಿದಾಗ ಒಂದ್ರ ಮೇಲೆ ಒಂದು ಹಾಕೋದ್ಕಿಂತ ಈ ರೀತಿಯಾಗಿ ಇಟ್ಟರೆ ನಾವು ತಿನ್ನುವಾಗ ತುಂಬ ಮುದುರ್ಕೊಳ್ಳಲ್ಲ ರೊಟ್ಟಿ, ತುಂಬ ಚೆನ್ನಾಗಿರುತ್ತೆ ನೋಡಿ, ಸೊಗಸಾಗಿರುತ್ತೆ ಈ ರೊಟ್ಟಿ. ಸ್ಮೂತಾಗಿ ಕೂಡ ಇದೆ, ಇದು ತುಂಬ ಒರಟಾಗಿಲ್ಲ.
ನಿಮಗೆಲ್ಲ ಈ ಮಲ್ನಾಡ್ ರೊಟ್ಟಿ ಹಾಗೂ ಬದನೆಕಾಯಿ ಪಲ್ಯದ ರೆಸಿಪಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇವೆರಡರ ಕಾಂಬಿನೇಷನ್ ಸೂಪರ್ ಆಗಿರುತ್ತೆ, ಖಂಡಿತವಾಗಿ ಟ್ರೈ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರೂ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು.